ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ ಮುಡಾ ಹಗರಣ ಸಂಬಂಧ ಲೋಕಾಯುಕ್ತ ಫುಲ್ ಡ್ರಿಲ್ ಮಾಡ್ತಾ ಇದೆ. ಲೋಕಾಯುಕ್ತ ಕಚೇರಿಗೆ ಮುಡಾ ಮಾಜಿ ಆಯುಕ್ತ ನಟೇಶ್ ಬಂದಿರುವಂಥದ್ದು. ಮುಡಾ ಹಗರಣದ ವಿಚಾರಣೆಗೆ ಬಂದ ವೇಳೆ ನಟೇಶ್ ಹೈಡ್ರಾಮಾ ಮಾಡ್ತಾ ಇದ್ದಾರೆ ಎಂಬುದಾಗಿ ಸುದ್ದಿ ಬರ್ತಾ ಇದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಈ ವೇಳೆ ಮಾಧ್ಯಮಗಳ ಕ್ಯಾಮೆರಾ ಕಂಡು ನಟೇಶ್ ಹೌಹಾರಿರುವಂಥದ್ದು. ನನ್ನ ವಿಡಿಯೋ ಮಾಡಲು ನಾನೇನು ಡ್ಯಾನ್ಸ್ ಮಾಡ್ತಿದ್ದೀನಾ ಎಂಬುದಾಗಿ ಗರಂ ಆಗಿರುವಂಥದ್ದು. ತಂದಿದ್ದ ದಾಖಲೆ ಚೇರ್ ಮೇಲೆ ಕುಕ್ಕಿ ಮಾಧ್ಯಮಗಳ ಮೇಲೆ ರೋಷಾವೇಶವನ್ನ ತೋರಿಸಿದ್ದಾರೆ. ಇತ್ತ ಮೈಸೂರಿನಲ್ಲಿ ಮುಡಾ ಮಾಜಿ ಅಧ್ಯಕ್ಷ ಡಿ ಧ್ರುವಕುಮಾರ್ ಶಾಕಿಂಗ್ ಹೇಳಿಕೆಯನ್ನ ನೀಡಿರುವಂಥದ್ದು. ಸಿದ್ದರಾಮಯ್ಯ ನಮಗೆ ಅಂದೇ ಸೈಟ್ ಬೇಡ ಅಂದಿದ್ರು ಎಂಬುದಾಗಿ ಮುಡಾ ಮಾಜಿ ಅಧ್ಯಕ್ಷ ಹೇಳಿರುವಂಥದ್ದು. ಸಿದ್ದರಾಮಯ್ಯ ಪತ್ನಿ ನಮಗೆ ಯಾವುದೇ ಪತ್ರ ಬರೆದಿಲ್ಲ ಎಂಬುದಾಗಿ ಧ್ರುವಕುಮಾರ್ ಹೇಳ್ತಾ ಇರುವಂತದ್ದು. ಮುಡಾ ಹಗರಣ ಸಂಬಂಧ ಲೋಕಾಯುಕ್ತ ಈಗ ಒಂದು ರೀತಿಯಲ್ಲಿ ಫುಲ್ ಡ್ರಿಲ್ಗೆ ರೆಡಿಯಾಗಿರುವಂಥದ್ದು. ಲೋಕಾಯುಕ್ತ ಕಚೇರಿಗೆ ಮುಡಾ ಮಾಜಿ ಆಯುಕ್ತ ನಟೇಶ್ ಬಂದಿದ್ದಾರೆ. ಮುಡಾ ಹಗರಣದ ವಿಚಾರಣೆಗೆ ಬಂದ ವೇಳೆ ನಟೇಶ್ ಹೈ ಡ್ರಾಮಾವನ್ನ ಮಾಡಿದ್ದಾರೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ವಿಚಾರಣೆ ನಡೀತಾ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ವೇಳೆ ಮಾಧ್ಯಮಗಳ ಕ್ಯಾಮೆರಾವನ್ನ ಕಂಡು ನಟೇಶ್ ಹೌಹಾರಿರುವಂಥದ್ದು. ನನ್ನ ವಿಡಿಯೋವನ್ನ ಮಾಡಲು ನಾನೇನು ಡ್ಯಾನ್ಸ್ ಮಾಡ್ತಿದ್ದೀನಾ ಎಂಬುದಾಗಿ ನಟೇಶ್ ಇನ್ನು ತಂದಿದ್ದ ದಾಖಲೆಗಳನ್ನ ಚೇರ್ ಮೇಲೆ ಕುಕ್ಕಿ ಮಾಧ್ಯಮಗಳ ಮೇಲೆ ರೋಷಾವೇಶವನ್ನ ಮೆರೆದಿದ್ದಾರೆ. ಇತ್ತ ಮೈಸೂರಿನಲ್ಲಿ ಮುಡಾ ಮಾಜಿ ಅಧ್ಯಕ್ಷ ಡಿ ಧ್ರುವಕುಮಾರ್ ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯ ನಮಗೆ ಅಂದೇ ಸೈಟ್ ಬೇಡ ಅಂದಿದ್ರು ಎಂಬುದಾಗಿ ಮುಡಾ ಮಾಜಿ ಅಧ್ಯಕ್ಷ ಹೇಳಿರುವಂತದ್ದು. ಇನ್ನು ಸಿದ್ದರಾಮಯ್ಯ ಪತ್ನಿ ನಮಗೆ ಯಾವುದೇ ಪತ್ರವನ್ನ ಬರೆದಿಲ್ಲ ಎಂಬುದಾಗಿ ಧ್ರುವಕುಮಾರ್ ಹೇಳಿರುವಂತದ್ದು. ಎಸ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣದ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳು ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ವಿಚಾರಣೆ ನಡೆಸಿದ್ದ ಲೋಕಾಯುಕ್ತ ಇದೀಗ ಮುಡಾ ಮಾಜಿ ಆಯುಕ್ತ ನಟೇಶ್ನನ್ನ ವಿಚಾರಣೆ ನಡೆಸ್ತಾ ಇದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದ ತಂಡದ ಅಧಿಕಾರಿ ಮುಡಾ ಮಾಜಿ ಆಯುಕ್ತರ ನಟೇಶ್ರನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಿಚಾರಣೆಗಾಗಿ ಲೋಕಾಯುಕ್ತ ಕಚೇರಿಗೆ ಆಗಮಿಸಿದ ನಟೇಶ್ ಅವರು ಮಾಧ್ಯಮಗಳ ಕ್ಯಾಮೆರಾವನ್ನ ಕಂಡು ಸಿಡಿಮಿಡಿಗೊಂಡಿದ್ದಾರೆ. ಇನ್ನು ತಂದಿದ್ದ ದಾಖಲೆಗಳನ್ನ ಚೇರ್ ಮೇಲೆ ಕುಕ್ಕಿ ನನ್ನ ವಿಡಿಯೋ ಮಾಡಲು ನಾನೇನು ಡ್ಯಾನ್ಸ್ ಮಾಡ್ತಿದ್ದೀನಾ ಎಂಬುದಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಇನ್ನು ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಮುಡಾ ಮಾಜಿ ಅಧ್ಯಕ್ಷ ಡಿ ಧ್ರುವಕುಮಾರ್ ಮೈಸೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಭೂಮಿ ಕೊಡಿ ಎಂಬುದಾಗಿ ಕೇಳಿರಲಿಲ್ಲ, ಅವರ ಪತ್ನಿ ಪಾರ್ವತಿಯು ಯಾವುದೇ ಪತ್ರದ ವ್ಯವಹಾರವನ್ನ ನಡೆಸಿರಲಿಲ್ಲ ಎಂಬುದಾಗಿ ಸ್ಪಷ್ಟಪಡಿಸಿರುವಂತದ್ದು. ನಾವೇ ಭೂಮಿಗೆ ಬದಲಾಗಿ ನಿವೇಶನ ಪಡೆದುಕೊಳ್ಳಿ ಎಂದಿದ್ವಿ, ಆದ್ರೆ ಅವರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು ಎಂಬುದಾಗಿ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ.
Is it I am dancing? ಏನು ಏನು ವಿಜುವಲ್ಸ್ ಕೊಡ್ತೀರಿ? You don't have a minimal common sense. You have a consent of citizen.
visual ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಬಂದಿದ್ದಕ್ಕೆ ತಾವು.
ಏನ್ ಡ್ಯಾನ್ಸ್ ಮಾಡ್ತಿದ್ದೀರಿ?
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು.
ಇಶ್ಯೂ ಆಗಿದ್ದಕ್ಕೆ ಬರ್ತಾ ಇರೋದು ಸರ್.
ವಿಜುವಲ್ ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಅದ್ರಲ್ಲಿ ಡ್ಯಾನ್ಸ್ ಮಾಡೋದಲ್ಲ, ಅದನ್ನೇನ್ ಮಾಡ್ತೀರಿ ಬಿಡಿ.
ಇಶ್ಯೂ ಇರೋದಕ್ಕೆ ಬಂದು ತೆಗಿತಾ ಇರೋದು.
ಆಯ್ತು, ಜಸ್ಟ್ ಬಂದಿದ್ದಾರೆ ಅಂತ ಅಷ್ಟೇನೆ.
ಇಶ್ಯೂ ಇಲ್ಲ ಅಂದ್ರೆ ನಿನ್ನೆ ತೆಗಿತಿದ್ರು.
ಯಾರು ತೆಗಿತಾರೆ? ಆಯ್ತು,
What you are going to take?
ಒಂಚೂರು ಒಂಚೂರು ಹಿಂದೆ ಬರ್ತಾರೆ.
Is it I am dancing?
Okay okay, ಹಿಂದೆ ಹಿಂದೆ ಬರ್ತಾರೆ.
Is it I am dancing? ಏನು ಏನು ವಿಜುವಲ್ಸ್ ಕೊಡ್ತೀರಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಬಂದಿದ್ದಕ್ಕೆ ತಾವು.
ಏನ್ ಡ್ಯಾನ್ಸ್ ಮಾಡ್ತಿದ್ದೀರಿ?
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು.
ಇಶ್ಯೂ ಆಗಿದ್ದಕ್ಕೆ ಬರ್ತಾ ಇರೋದು ಸರ್.
ವಿಜುವಲ್ ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಅದ್ರಲ್ಲಿ ಡ್ಯಾನ್ಸ್ ಮಾಡೋದಲ್ಲ, ಅದನ್ನೇನ್ ಮಾಡ್ತೀರಿ ಬಿಡಿ.
ಇಶ್ಯೂ ಇರೋದಕ್ಕೆ ಬಂದು ತೆಗಿತಾ ಇರೋದು.
ಆಯ್ತು, ಜಸ್ಟ್ ಬಂದಿದ್ದಾರೆ ಅಂತ ಅಷ್ಟೇನೆ.
ಇಶ್ಯೂ ಇಲ್ಲ ಅಂದ್ರೆ ನಿನ್ನೆ ತೆಗಿತಿದ್ರು.
What what you are going to take?
ಒಂಚೂರು ಒಂಚೂರು ಹಿಂದೆ ಬರ್ತಾರೆ.
Is it I am dancing?
Okay okay, ಹಿಂದೆ ಹಿಂದೆ ಬರ್ತಾರೆ.
ಎಸ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣದ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳು ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವನ್ನ ವಿಚಾರಣೆ ನಡೆಸಿದ ಲೋಕಾಯುಕ್ತ ಇದೀಗ ಮುಡಾ ಮಾಜಿ ಆಯುಕ್ತ ನಟೇಶ್ನನ್ನ ಕೂಡ ವಿಚಾರಣೆ ನಡೆಸ್ತಾ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಒಂದು ರೀತಿಯಲ್ಲಿ ನೋಡೋದಾದ್ರೆ ಈ ಒಂದು ಮುಡಾ ದಿನಕ್ಕೆ ಈ ಒಂದು ಕಾವು ದಿನದಿಂದ ದಿನಕ್ಕೆ ಏರ್ತಾನೆ ಹೋಗ್ತಾ ಇದೆ. ಇಂದು ಏನು ಲೋಕಾಯುಕ್ತ ಇದೆ, ಇದೀಗ ನಟೇಶ್ನನ್ನ ಕೂಡ ವಿಚಾರಣೆ ನಡೆಸುವಂತದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಈಗ ಒಂದು ರೀತಿಯಾಗಿ ಒಂದು ಟ್ವಿಸ್ಟ್ ರೀತಿಯಾಗಿ ಮತ್ತೆ ಶಾಕಿಂಗ್ ಹೇಳಿಕೆಗಳು ಜೊತೆ ಈ ಡ್ರಾಮಕ್ಕೆ ಈಗ ಮೈಸೂರಿನ ಎಸ್ ಪಿ ಕಚೇರಿ ಏನ್ ಲೋಕಾಯುಕ್ತ ಎಸ್ ಪಿ ಕಚೇರಿ ಇದೆ ಅದಕ್ಕೆ ಸಾಕ್ಷಿಯಾಗಿರುವಂತದ್ದು. ಯಾಕಂದ್ರೆ ಏನು ಒಂದು ನೋಟಿಸ್ ಅನ್ನ ನೀಡಿದ್ರು ನಟೇಶ್ಗೆ, ನೀವು ವಿಚಾರಣೆಗೆ ಹಾಜರಾಗ್ಬೇಕು ಅನ್ಬಿಟ್ಟು ಒಂದು ಆ ಎಸ್ ಪಿ ಉದೇಶ್ ಅವರ ನೇತೃತ್ವದಲ್ಲಿ ಒಂದು ನೋಟಿಸ್ ಅನ್ನು ನೀಡಲಾಗಿತ್ತು. ನೋಟಿಸಿನ ಸಂಬಂಧ ಈಗಾಗಲೇ ಮೈಸೂರಿಗೆ ಆಗಮಿಸಿದ್ರು. ಆಗಮಿಸಿದಂತ ಸಂದರ್ಭದಲ್ಲಿ ಮಾಧ್ಯಮಗಳನ್ನ ನೋಡ್ತಿದ್ದಂಗೆ ಒಂದು ರೀತಿಯಾಗಿ ಆ ಕೆಂಡಾಮಂಡಲರಾಗಿ ಒಂದು ರೀತಿ ಒಂದ್ ರೀತಿಯಾದ ರೋಷಾವೇಶ ಪೌರುಷವನ್ನು ತೋರಿಸಿರುವಂತದ್ದು ಮಾಧ್ಯಮಗಳ ಮೇಲೆ. ನಾನೇನ್ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಾ, ನನ್ನ ವಿಡಿಯೋ ಮಾಡ್ಕೊಳ್ಳೋದಿಕ್ಕೆ ಅನ್ನೋ ಒಂದು ಒಂದ್ ರೀತಿಯಾದಂತಹ ಶಬ್ದಗಳನ್ನ ಬಳಸಿ ಆ ಮಾಧ್ಯಮಗಳ ಮೇಲೆ ಒಂದು ರೀತಿಯಾಗಿ ಆ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿ ಮತ್ತೆ ಅವರ ಕೋಪವನ್ನ ಮಾಧ್ಯಮಗಳ ಮೇಲೆ ತೋರಿಸಿರುವಂತದ್ದು. ಯಾಕಂದ್ರೆ ಅವರು ಅವ್ರು ಬರ್ತಿದ್ದಂಗೆ ಒಂದು ರೀತಿಯಾದಂತಹ ಗಾಬರಿಯಾಗಿ ಕಾಣಿಸ್ಕೊಂತಾ ಇದ್ರು. ಬಂದ ಕೂಡ್ಲೆ ಮಾಧ್ಯಮಗಳ ಕ್ಯಾಮ್ರಾವನ್ನ ನೋಡಿದ ಕೂಡ್ಲೆ ಅವ್ರಿಗೆ ಒಂದು ರೀತಿಯಾಗಿ ಪಿತ್ತ ನೆತ್ತಿಗೆ ಹೇರಿತು ಅನ್ನೋ ರೀತಿಯಾಗಿ ಅವ್ರ ವರ್ತನೆಯನ್ನ ತೋರಿಸಿರುವಂತದ್ದು. ಮಾಧ್ಯಮ ಮಾಧ್ಯಮಗಳ ಮೇಲೆ ಏಕಾಏಕಿ ಮುಗಿಬಿದ್ರು. ಅಲ್ಲಿ ಅವ್ರು ತಂದಿರುವಂತ ದಾಖಲೆಗಳ ಬ್ಯಾಗ್ ಅನ್ನ ತೆಗೆದು ಒಂದು ಚೇರ್ ಮೇಲೆ ಕುಕ್ಕಿ ಮಾಧ್ಯಮ ಆಕ್ರೋಶ ವ್ಯಕ್ತಪಡಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಅಲ್ಲಿಂದ ಅಲ್ಲಿನ ಸಿಬ್ಬಂದಿಗಳು ಅವ್ರನ್ನ ಕರ್ಕೊಂಡು ಮೇಲ್ ಮೇಲ್ಮಹಡಿಯಲ್ಲಿ ವಿಚಾರಣೆ ನಡೆಯುವಂತ ಸಂದ ನಿಚ ವಿಚಾರಣೆ ನಡೆಯಲ್ಲಿ ಆ ಸ್ಥಳಕ್ಕೆ, ಅಂದ್ರೆ ಎಲ್ಲಿ ವಿಚಾರಣೆ ನಡೆಯುತ್ತೆ ಮೇಲ್ಗಡೆ ಮೊದಲನೇ ಮಹಡಿಯಲ್ಲಿ ಅಲ್ಲಿಗೆ ಕರೆದುಕೊಂಡು ಹೋದ್ರು. ಎಸ್ ಪಿ ಉದೇಶ್ ಅವರ ನೇತೃತ್ವದಲ್ಲಿ ಈಗಾಗಲೇ ವಿಚಾರಣೆ ನಡೀತಾ ಇದೆ.
ಓಕೆ.
ಅದಕ್ಕೂ ಮುಂಚೆ ಈ ಒಂದು ಐಡ್ರಾಮಕ್ಕೆ ನಟೇಶ್ ಅವರು ಏನು ಮಾಜಿ ಆ ಅಂದ್ರೆ ಮೂಡ ಮಾಜಿ ಅಧ್ಯಕ್ಷ ಮಾಜಿ ಆಯುಕ್ತರೇನಿದ್ರು ಅವರು ಸಹ ಅಲ್ಲಿ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಈ ಒಂದು ಆ ಒಂದು ಹೈಡ್ರಾಮದ ಘಟನೆ ನಡೆದಿರುವಂತದ್ದು. ಇನ್ನ ಅದ್ರದ್ದು ವಿಚಾರಣೆ ಈಗಾಗಲೇ ನಡೀತಾ ಇದೆ. ಇದರ ಇದೇ ಇದೇ ವೇಳೆಯಲ್ಲಿ ಈಗ ಡಿ ಧ್ರುವಕುಮಾರ್ ಅವರು ಸಹ ಒಂದು ಹೇಳಿಕೆಯನ್ನ ನೀಡಿದ್ರು. ಅವರು ಸಹ ವಿಚಾರಣೆಗೆ ಹಾಜರಾಗಿ ಅವರೊಂದು ಹೇಳಿಕೆಯನ್ನ ಸಹ ನೀಡಿದ್ರು.
ಹ್ಮ್
ಸಿದ್ದರಾಮಯ್ಯ ಅವರು ಈ ಸೈಟ್ ಸಂಬಂಧ ಸೈಟ್ ಅನ್ನ ಸಹ ಅಂದೇ ಬೇಡ ಅಂತ ಹೇಳಿದ್ರು. ಅದಾದ ಬಳಿಕ ಸಹ ಪ ಏನು ಪ ಸಿದ್ದರಾಮಯ್ಯ ಅವರ ಪತ್ನಿ ಇದ್ದಾರೆ ಪಾರ್ವತಿಯವರು ಸಹ ನಮ್ಗೆ ಯಾವುದೇ ರೀತಿಯಾದಂತಹ ಒಂದು ಪತ್ರ ವ್ಯವಹಾರವನ್ನ ನಡೆಸಿಲ್ಲ ಅನ್ನೋ ಒಂದು ಶಾಕಿಂಗ್ ಅನ್ನ ಹೇಳಿಕೆಯನ್ನು ಹೇಳಿದ್ರು. ನೋಡೋದಾದ್ರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯ ಅವರು ಮತ್ತೆ ಅವರ ಪತ್ನಿಗೆ ಒಂದು ರೀತಿಯಾದಂತಹ ಬಿಗ್ ರಿಲೀಫ್ ಅಂತಾನೆ ಹೇಳಲಾಗ್ತಾ ಇರುವಂತದ್ದು.
ಓಕೆ.
ನೋಡೋಣ ಮುಂದಿನ ಡಿ ಧ್ರುವ ಕುಮಾರ್ ಅವರ ಹೇಳಿಕೆಗಳನ್ನ ದಾಖಲಿಸಿಕೊಂಡಿರುವಂತಹ ಲೋಕಾಯುಕ್ತ ಪೊಲೀಸರು ಈಗಾಗಲೇ ವಿಚಾರಣೆ ನಡೆಸ್ತಾ ಇದ್ದಾರೆ. ಇನ್ನ ಆ ಮೂಡ ಮಾಜಿ ಆಯುಕ್ತ ನಟೇಶ್ ಸಹ ಗರಂ ಆಗಿರುವಂತ ವಿಚಾರ, ಈಗ ಮಾಧ್ಯಮಗಳ ಮೇಲೆ ತಮ್ಮ ಆ ಪೌರುಷ ಮತ್ತೆ ಆವೇಶವನ್ನು ತೋರಿ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಈಗ ಅವ್ರಿಗೆ ಯಾವ ರೀತಿಯಾದಂತ ಸಿದ್ಧ ಆ ಡ್ರಿಲ್ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಎಸ್ ಪಿ ಉದೇಶ್ ಅನ್ನೋದನ್ನು ಸಹ ಇನ್ನು ಕೆಲವೇ ಹೊತ್ತಿನಲ್ಲಿ ಸಹ ಹೊರಗಡೆ ಬರ್ತಾರೆ. ಅವ್ರನ್ನ ಸಹ ಮಾಧ್ಯಮಗಳಿಗೆ ಯಾವ ರೀತಿಯಾದಂತ ಸ್ಪಂದನೆಯನ್ನು ಕೊಡ್ತಾರೆ, ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಅದನ್ನು ಸಹ ನೋಡ್ಬೇಕಾಗ್ತಾ ಇರೋದು. ಒಟ್ಟಾರೆ ಈ ಎರಡು ಬೆಳವಣಿಗೆಗಳಲ್ಲಿ ಒಂದು ರೀತಿಯಾದಂತ ಒಂದು ಶಾಕಿಂಗ್ ಹೇಳಿಕೆ ಒಂದು ಕಡೆ ಆದ್ರೆ, ಒಂದ್ ಕಡೆ ಆ ನಟೇಶ್ ಅವರ ಹೈಡ್ರಾಮನು ಸಹ ಸಾಕ್ಷಿಯಾಗಿರುವಂತದ್ದು. ಒಟ್ಟಾರೆ ಲೋಕಾಯುಕ್ತ ಮುಡಾ ಹಗರಣದಲ್ಲಿ ಲೋಕಾಯುಕ್ತ ಒಂದು ರೀತಿಯಾಗಿ ಆ ಅಲರ್ಟ್ ಆಗಿರುವಂತದ್ದು. ತನ್ನ ತನಿಖೆಯನ್ನ ಈಗಾಗಲೇ ಚುರುಕುಗೊಳಿಸಿ ಸಂಬಂಧಪಟ್ಟ ಏನು ಪ್ರಕರಣ ಸಂಬಂಧ ಸಾಕ್ಷಿಗಳಿದ್ರು ಮತ್ತೆ ಅವರ ಅವರ ಆರೋಪ ಆರೋಪಿತರು ಅಂತ ಯಾರ್ಯಾರಿದ್ರು, ಅವರ ಹೆಸರು ಏನಿತ್ತು, ಅವರೆಲ್ಲರಿಗೂ ಸಹ ನೋಟಿಸ್ ವಿಚಾರಣೆಗೆ ಕರೀತಾ ಇರುವಂತದ್ದು. ಈಗಾಗಲೇ ಆ ಪ್ರಕರಣ ಸಂಬಂಧ ಆ ಒಬ್ರು ಮಧ್ಯವರ್ತಿಯನ್ನು ಸಹ ಈಗಾಗಲೇ ಅಲ್ಲಿ ಎಸ್ ಪಿ ಕಚೇರಿಗೆ ಸಹ ಹಾಜರಾಗಿರುವಂತದ್ದು ಡಿ ಬಿ ಶಿವಣ್ಣ ಅಂತ, ಅವರನ್ನು ಸಹ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಇವತ್ತು ಸಂಜೆಯ ವೇಳೆ ವೇಳೆಗೂ ಸಹ ಈ ಒಂದು ಪ್ರಕರಣದ ಯಾರ್ಯಾರು ಆರೋಪಿತರೆ ಅವ್ರನ್ನೆಲ್ಲರೂ ಸಹ ಆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗ ನಟೇಶ್ ಏನು ಈ ಹೈಡ್ರಾಮಕ್ಕೆ ಸಾಕ್ಷಿ ಆಗಿದ್ರೆ ಅವರು ಹೊರಗಡೆ ಬಂದ ಕೂಡಲೇ ಯಾವ ರೀತಿಯಾದಂತ ಪ್ರತಿಕ್ರಿಯೆಯನ್ನ ನೀಡ್ತಾರೆ ಮಾಧ್ಯಮಗಳಿಗೆ, ಮತ್ತೆ ಏನಾದ್ರು ಹವಾರುವಂತ ಕೆಲಸವನ್ನ ಮಾಡ್ತಾರ, ಅದನ್ನು ಸಹ ನೋಡ್ಬೇಕಾಗ್ತದೆ ಅಮಿತ್.
ಓಕೆ ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣದ ಕಾವು ದಿನದಿಂದ ದಿನಕ್ಕೆ ಏರ್ತಾನೆ ಹೋಗ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳು ಫುಲ್ ಒಂದ್ ರೀತಿಯಲ್ಲಿ ಡ್ರಿಲ್ ಅನ್ನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ವಿಚಾರಣೆ ನಡೆಸಿದ್ದಂತಹ ಲೋಕಾಯುಕ್ತ ಇದೀಗ ಮೂಡಾ ಮಾಜಿ ಆಯುಕ್ತ ನಟೇಶ್ನನ್ನ ಕೂಡ ವಿಚಾರಣೆಯನ್ನ ನಡೆಸ್ತಾ ಇದೆ. ಇನ್ನು ಈ ಒಂದು ಏನು ಮೈಸೂರು ಲೋಕಾಯುಕ್ತ ಎಸ್ ಪಿ ಉದೇಶ್ ನೇತೃತ್ವದ ತಂಡದ ಅಧಿಕಾರಿ ಮೂಡಾ ಮಾಜಿ ಆಯುಕ್ತರ ನಟೇಶ್ರನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ವಿಚಾರಣೆಗಾಗಿ ಲೋಕಾಯುಕ್ತ ಕಚೇರಿಗೆ ಆಗಮಿಸಿದ ನಟೇಶ್ ಅವರು ಮಾಧ್ಯಮಗಳ ಕ್ಯಾಮೆರಾವನ್ನ ಕಂಡು ಒಂದು ರೀತಿಯಲ್ಲಿ ಸಿಡಿಮಿಡಿಗೊಂಡಿರುವಂತದ್ದು. ಏನು ತಂದಿದ್ದ ದಾಖಲೆಗಳನ್ನ ಚೇರ್ ಮೇಲೆ ಕುಕ್ಕಿ ನನ್ನ ವಿಡಿಯೋ ಮಾಡ್ಲಿಕ್ಕೆ ನಾನೇನು ಡ್ಯಾನ್ಸ್ ಮಾಡ್ತಿದ್ದೀನಾ ಎಂಬುದಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಇನ್ನು ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಮೂಡಾ ಮಾಜಿ ಅಧ್ಯಕ್ಷ ಡಿ ಧ್ರುವಕುಮಾರ್ ಮೈಸೂರಿನಲ್ಲಿ ಕೂಡ ಏನು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರು ಭೂಮಿ ಕೊಡಿ ಎಂಬುದಾಗಿ ಕೇಳಿರ್ಲಿಲ್ಲ, ಅವರ ಪತ್ನಿ ಪಾರ್ವತಿಯು ಯಾವುದೇ ಪತ್ರದ ವ್ಯವಹಾರವನ್ನ ನಡೆಸಿರ್ಲಿಲ್ಲ ಎಂಬುದಾಗಿ ಸ್ಪಷ್ಟಪಡಿಸಿರುವಂತದ್ದು. ನಾವೇ ಭೂಮಿಗೆ ಬದಲಾಗಿ ನಿವೇಶನ ಪಡೆದುಕೊಳ್ಳಿ ಅಂತ ಹೇಳಿದ್ವಿ, ಆದ್ರೆ ಅವರು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ರು ಎಂಬುದಾಗಿ ಮಾಹಿತಿಯನ್ನ ಬಿಚ್ಚಿಟ್ಟಿರುವಂತದ್ದು.
ಅಲ್ಲ ಸರ್, ಈಗ ನಿಮ್ ಕಾಲದಲ್ಲಿ ಈಗ ಫಿಫ್ಟಿ ಫಿಫ್ಟಿ ಯಾರಿಗೂ ಕೊಡ್ಲಿಲ್ಲ ಅಂತಿದ್ರಿ. ಪಾರ್ವತಿ ಅವ್ರ ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತೆ ಕಾರ್ಯದರ್ಶಿಗಳು ಆ ವಿಷಯವನ್ನ ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ರು. ಅದು ಚರ್ಚೆ ಮಾಡಿ ನಾವು ಏನ್ ತೀರ್ಮಾನ ತಗೊಳ್ಬೇಕು ಅನ್ನೋದನ್ನ ಅಲ್ಲಿ ಮಾಡಿದ್ವಿ ಅಷ್ಟೇ. ಯಾವುದೇ ತರವಾದಂತ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗ್ಲಿ ಮಾಡಿಲ್ಲ. ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತೆ ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತೆ ಯಾರು ಸಹ ಅದಕ್ಕೆ ಸಂಬಂಧಪಟ್ಟಂತ ಮಲ್ಲಿಕಾರ್ಜುನ ಸ್ವಾಮಿ ಆಗ್ಲಿ ಇನ್ನೊಬ್ಬರಾಗ್ಲಿ ನನ್ನ ಹತ್ರ ಬಂದು ಕೇಳಿಲ್ಲ. ಆಯುಕ್ತರು ಇಲ್ಲ, ನಾನೇ ಕೊಡ್ಬೇಕು ಅಂತ ಏನ್ ತೀರ್ಮಾನ ಮಾಡಿದಲ್ಲ. ನಾನು ಸಭೆಗೆ ಸಬ್ಜೆಕ್ಟ್ ಗೊತ್ತು ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದ್ರೂ ಹೋಗಿದ್ರೆ ಅವ್ರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳುವಂತ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡುದು ಅಷ್ಟೇ.
ಬರಕ್ ಹೇಳಿದಾರೆ ಸರ್ ಈಗ?
ನನಗೆ ಡೇಟ್ ಕೊಟ್ಟಿದ್ದಾರೆ.
ಸರ್, ಇಡಿಯಿಂದ ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ಯಾವ ಡೇಟ್ ಅಂತ ನನಗಿಲ್ಲ. ನನಗೆ ಎಲ್ಲಿಂದ ಬಂದ್ರು ನಾನು ಭಾಗವಹಿಸಲಿಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿಗೂ ಬೇಡ ಅಂತ ಅವರು ತಾವು ಶಿಫಾರಸ್ ಮಾಡಿದ್ರು, ಲೆಟರ್ ಇದೆ ಇದು.
ಅವ್ಯಾವುದೂ ಇಲ್ಲ, ನನ್ನ ಇಲ್ಲ. ನನ್ನ ಕಾಲದಲ್ಲಿ ಯಾವುದೇ ತರವಾದಂತ ಲೆಟರ್ನೂ ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ಬರ್ದಿದ್ದೀರಾ,
ಭೂಮಿಗೆ ನೋಟ್
ಬ-
ಒಪ್ಪಿಲ್ಲ
ಬರ್ದಿದ್ದೀರಾ ಸರ್,
ಅದು ಪ-
ಅವ್ರು, ಒಪ್ಪಿಲ್ಲ ಅಂತ ಅವರು.
ಸಿಕ್ಸ್ ಒಪ್ಪ ಒಪ್ಪಲ್ಲ ಅಂತ.
ನಾ ಇಲ್ಲ ಇಲ್ಲ, ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ಇಲ್ಲ, ತಮ್ಮದೇ ಇದೆ ಸರ್, ತಮ್ಮ ಸಹಿ
ಆಯ್ ಇದ-
ಅಲ್ಲ, ಈಗ ನೀವು
ಜೊತೆಗಿದೆ.
ಇಲ್ಲ
ಹೇಳಿದ್ರಲ್ಲ ಸರ್ ಅವ್ರು ಒಪ್ಲಿಲ್ಲ ಅಂತ ಹೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿ.
ನೀವ್ ಹೇಳಿದ್ದೆ ಲೆಟರ್ ಮೂಲಕ ಇದೆ ಅಂತ.
ಇಲ್ಲ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ ಮೂರ್ ಎಕರೆ ಹದಿನಾರು ಕುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂತ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು.
ರೈಟ್ ಅಲ್ಲ ಸರ್, ಈಗ ನಿಮ್ ಕಾಲದಲ್ಲಿ ಈಗ ಫಿಫ್ಟಿ ಫಿಫ್ಟಿ ಯಾರಿಗೂ ಕೊಡ್ಲಿಲ್ಲ ಅಂತೀರಿ. ಪಾರ್ವತಿ ಅವ್ರ ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ ಮೀಟಿಂಗ್ ಅಟೆಂಡ್ ಮಾಡೋದು ಆ ತರದ್ ಆಗಿತ್ತ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತೆ ಕಾರ್ಯದರ್ಶಿಗಳು ಆ ವಿಷಯವನ್ನ ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ರು. ಅದು ಚರ್ಚೆ ಮಾಡಿ ನಾವು ಏನ್ ತೀರ್ಮಾನ ತಗೊಳ್ಬೇಕು ಅನ್ನೋದನ್ನ ಅಲ್ಲಿ ಮಾಡಿದೀವಿ ಅಷ್ಟೇ.
ಸರ್, ನಿಮ್ಮ ಕಾಲದಲ್ಲಿ ಫಿಫ್ಟಿ ಫಿಫ್ಟಿ ಅಂದ್ರೆ ಯಾವ್ದು ಬಂದಿಲ್ಲ
ಸಾಕಷ್ಟು
ಯಾವುದೇ ತರವಾದಂತ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗ್ಲಿ ಮಾಡಿಲ್ಲ.
ಸರ್.
ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತೆ ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತೆ ಯಾರು ಸಹ ಅದಕ್ಕೆ ಸಂಬಂಧಪಟ್ಟಂತ ಮಲ್ಲಿಕಾರ್ಜುನ ಸ್ವಾಮಿ ಆಗ್ಲಿ ಇನ್ನೊಬ್ರಾಗ್ಲಿ ನನ್ನ ಹತ್ರ ಬಂದು ಕೇಳಿಲ್ಲ.
ನೀವೇ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರಿ?
ಆಯುಕ್ತರು ಇಲ್ಲ, ನಾನೇ ಕೊಡ್ಬೇಕು ಅಂತ ಏನ್ ತೀರ್ಮಾನ ಮಾಡಿದಲ್ಲ. ನಾನು ಸಭೆಗೆ ಸಬ್ಜೆಕ್ಟ್ ಗೊತ್ತು ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದ್ರೂ ಹೋಗಿದ್ರೆ ಅವ್ರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳೋಂತ ಸಂದರ್ಭದಲ್ಲಿ ಆ, ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡಿದ್ರು ಅಷ್ಟೇ.
ಮತ್ತೆ ಯಾವತ್ತು ಬರಕ್ ಹೇಳಿದಾರೆ ಸರ್ ಈಗ?
ಮುಂದೆ ಯಾವಾಗ ಬರಕ್
ನನಗೆ ಡೇಟ್ ಕೊಟ್ಟಿದ್ದಾರೆ.
ಸರ್, ಇಡಿಯಿಂದ ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ಯಾವ ಡೇಟ್ ಅಂತ ನನಗಿಲ್ಲ. ನನಗೆ ಎಲ್ಲಿಂದ ಬಂದ್ರು ನಾನು ಭಾಗವಹಿಸಲಿಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿಗೂ ಬೇಡ ಅಂತ ಅವರು ತಾವು ಶಿಫಾರಸ್ ಮಾಡಿದ್ರು, ಲೆಟರ್ ಇದೆ ಇದು.
ಅವ್ಯಾವುದೂ ಇಲ್ಲ, ನನ್ನ ಇಲ್ಲ. ನನ್ನ ಕಾಲದಲ್ಲಿ ಯಾವುದೇ ತರವಾದಂತ ಲೆಟರ್ನೂ ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ಬರ್ದಿದ್ದೀರಾ,
ಭೂಮಿಗೆ ನೋಟ್
ಬ-
ಒಪ್ಪಿಲ್ಲ
ಬರ್ದಿದ್ದೀರಾ ಸರ್,
ಅದು ಪ-
ಅವ್ರು, ಒಪ್ಪಿಲ್ಲ ಅಂತ ಅವರು.
ಸಿಕ್ಸ್ ಒಪ್ಪ ಒಪ್ಪಲ್ಲ ಅಂತ.
ನಾ ಇಲ್ಲ ಇಲ್ಲ, ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ಇಲ್ಲ, ತಮ್ಮದೇ ಇದೆ ಸರ್, ತಮ್ಮ ಸಹಿ
ಆಯ್ ಇದ-
ಅಲ್ಲ, ಈಗ ನೀವು
ಜೊತೆಗಿದೆ.
ಇಲ್ಲ
ಹೇಳಿದ್ರಲ್ಲ ಸರ್ ಅವ್ರು ಒಪ್ಲಿಲ್ಲ ಅಂತ ಹೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿ.
ನೀವ್ ಹೇಳಿದ್ದೆ ಲೆಟರ್ ಮೂಲಕ ಇದೆ ಅಂತ.
ಇಲ್ಲ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ ಮೂರ್ ಎಕರೆ ಹದಿನಾರು ಕುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂತ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು.